ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ಇಷ್ಟು ದಿವಸ ನಂತರ ಒಂದು 10 ದಿವಸ ಆಯಿತು ಅಂದ್ಕೊತೀನಿ ಈ ಥರ ವ್ಲಾಗಿಂಗ್, ಕುಕ್ಕಿಂಗ್ ವ್ಲಾಗು. ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ಇವತ್ತು ಮತ್ತೆ ಆಶಾ is back ಅನ್ನೋ ಥರ ನಾನೇನು ಮಾಡಿದೆ, ಇವತ್ತು ಮತ್ತೆ ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶಿವರಾತ್ರಿ, ಎಲ್ರಿಗೂ ಹ್ಯಾಪಿ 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 ಶಿವರಾತ್ರಿ. ಇವತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ನಾನ ಎಲ್ಲ ಮಾಡಿ ಅಡುಗೆ ಮಾಡಬೇಕು. ಬಟ್ ನಮ್ಮ ತಂದೆ ಬೇಗ ಹೋಗೋದ್ರಿಂದ ನಾನು ಅವ್ರಿಗೆ ಸಪ್ರೇಟ್ ಮಾಡಿ ಆಮೇಲೆ ನಾನು ಮತ್ತೆ <coughs> ಸಾರಿ ಸ್ನಾನ ಮಾಡಿದ್ಮೇಲೆ ಮತ್ತೆ ದೇವರಿಗೆ ಸಪ್ರೇಟ್ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೆಲ್ಲ ಆಗದೆ ಹೋಯಿತು, ಅದು ಎಲ್ಲ ಕೆಲಸ ಆಗಿಲ್ಲ ಆ ಥರ. ಯಾಕಂದರೆ ಟೈಮ್ ಸೆಟ್ ಆಗಿಲ್ಲ. ಅದು ಏನಾಗಿದೆ ಅಂದರೆ ಡೈಲಿ ಡೈಲಿ ರುಟೀನ್ ಸೆಟ್ ಆಗಿಬಿಟ್ಟಿದೆ ನನಗೆ, ಹಾಗಾಗಿ ಅದು ಆಗೇ ಇಲ್ಲ ಹೇಳಬೇಕು ಅಂದರೆ. ನೋಡಿ, ಕಸ ಎದ್ರಲ್ಲಿ ಹಾಕಲಿ ಎದ್ರಲ್ಲಿ ಹಾಕಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನಿವತ್ತು ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ, ಓಕೆನಾ? ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೀಟ್ರೂಟ್ ಪಲ್ಯ ಬೇಗ ಆಗುತ್ತೆ. ನಾನು ಏನೇನೋ ಅಂದ್ಕೊಂಡಿದ್ದೆ, ಇವತ್ತು ಶಿವರಾತ್ರಿ ಹಬ್ಬದು ಸಿಂಪಲ್ಲಾಗಿ ಚೆನ್ನಾಗಿ ಮಾಡೋಣ, ಹೆಂಗಾದರೂ ನಾವು ಉಪವಾಸ, ಊಟ ಅಂತೂ ಮಾಡಲ್ಲ, ನಾನು ನಮ್ಮ ಅತ್ತಿಗೆ ಯಾರೂ ಮಾಡಲ್ಲ. ನಮ್ಮ ಅಪ್ಪನಿಗೋಸ್ಕರ ಒಂದು ಸ್ವಲ್ಪನೇ ಮಾಡಿದ್ದೆ ಅಡುಗೆ, ಜಾಸ್ತಿ ಮಾಡಿರಲಿಲ್ಲ. ಅಂದರೆ ನಮ್ಮ ತಂದೆಗೆ ಆಗುವಷ್ಟು ಮಾತ್ರ ಮಾಡಿದ್ದೆ ನಾನು, ಓಕೆನಾ? ಇಲ್ಲಿ ನೋಡಿ, ಎಲ್ಲ ತೆಗೆದಿಟ್ಟಿದ್ದೆ ಫ್ರಿಜ್ಜಿಂದ, ರಾತ್ರಿಯೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಬೀಟ್ರೂಟೆಲ್ಲ. ಯಾಕಂದರೆ ಅದು ಸ್ವಲ್ಪ ಲೇಟ್ ಆಗುತ್ತೆ ಕಟ್ ಮಾಡೋದೆಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂದ್ಕೊಂಡು. ಬಟ್ ನನಗೆ ಏನಾಯಿತು ಗೊತ್ತಾ, ಸ್ವಲ್ಪ ನಮ್ಮ ತಂದೆ ಇವತ್ತು ಲೇಟ್ ಮಾಡಿ ಹೋದರು. ಸೊ ಹಾಗಾಗಿ ನಾನು ಸ್ವಲ್ಪ ಭಯ ಆಗುತ್ತೆ ನಮ್ಮ ತಂದೆ ಇದ್ದರೆ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ನನಗೆ ವೀಡಿಯೋ ಮಾಡೋಕ್ಕೂ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಶೂಟ್ ಮಾಡಿದ್ದೀನಿ ಇವತ್ತು. ಅದಕ್ಕೆ ಪ್ರಾಪರಾಗಿ ಈವ್ನಿಂಗ್ ಮಾಡೋಣ ಅಂತ ಈವ್ನಿಂಗ್ ಪ್ರಾಪರಾಗಿ ನೀಟಾಗಿ, ಅಂದರೆ ಜಾಸ್ತಿ ಏನು ಮಾಡಿಲ್ಲ, ದೇವರಿಗೆ ದೀಪ ಹಚ್ಚಿ ನೋಡಿ ಕೊತ್ತಂಬರಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ ಇಲ್ಲಿ. ರೈಸ್ಗಿಟ್ಟು ಒಂದು ಕಡೆ ಬೀಟ್ರೂಟ್ ಪಲ್ಯಗಿಟ್ಟು ಆಮೇಲೆ ಒಂದು ಕಡೆ ಚಪಾತಿ ಮಾಡಿದೆ. ಇಷ್ಟೇ ಕೆಲಸ. ಬಟ್ ಏನಂದರೆ ದೇವ್ರ ಪಾತ್ರೆ ತೊಳಿಬೇಕಿತ್ತು, ಮನೆ ಒರೆಸ್ಬೇಕಿತ್ತು, ಆಮೇಲೆ ಏನು ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತಲ್ವ, ಶುಕ್ರವಾರ ಆಗಲಿ, ಅಮಾವಾಸ್ಯೆ ಬಂದರೆ ಆಗಲಿ, ಹುಣ್ಣಿಮೆ ಬಂದರೆ ಆಗಲಿ, ಸ್ವಲ್ಪ ಕೆಲ್ಸಕ್ಕೆ ಹೋಗೋರಿಗೆ ಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಮಾಮೂಲಿ ಡೇಸ್ಗಿನ ಒಂದು ಸ್ವಲ್ಪ ಇದು ಪೂಜೆ ಮಾಡು, ನನಗೆ ಸ್ಪೆಷಲಿ ನನಗೆ ಹಾಗೆ ಪೂಜೆ ಮಾಡು ಹಾಗೆ ತೊಳೆದಿಡು ಅಂತಂದರೆ ನಾನು ಮಾಡಲ್ಲ, ಆ ಥರ ಮಾಡೋಕ್ಕೆ ಹೋಗಲ್ಲ. ಮಾಡಿದರೆ ಚೆನ್ನಾಗಿ ಮಾಡಬೇಕು, ಇಲ್ಲಾಂದರೆ ನಾನು ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂತಂದರೆ ಸ್ವಲ್ಪ ದೇವ್ರ ಪಾತ್ರೆ ತೊಳಿಬೇಕು, ಮನೆ ಒರೆಸ್ಬೇಕು, ಹೊರಗಡೆದೆಲ್ಲ ಚೆನ್ನಾಗಿ ಒರೆಸ್ಬೇಕು, ಹೊರಗಡೆ ಗ್ಯಾಲ್ರಿ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಒರೆಸ್ಬೇಕು, ನೀಟಾಗಿಟ್ಟು ಪೂಜೆ ಮಾಡಬೇಕು. ಅಲ್ಲಿ ಹಂಗಂಗೆ ಹಂಗಂಗೆ ಇಟ್ಟು ಪೂಜೆ ಮಾಡಂದರೆ ನಾನು ಆಗಲ್ಲ, ನಾನು ಮಾಡೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ, ಬರೀ ಏನು ಮಾಡ್ತಾರೆ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಅಡುಗೆ ಮನೇಲಿ ಪೂಜೆ ರೂಮ್ ಇತ್ತು ಅಂದ್ಕೊಳ್ಳಿ, ಬರೀ ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡ್ತಾರೆ. ಆ ಥರ ನನಗಿಷ್ಟ ಆಗಲ್ಲ. ನಾನು ಫುಲ್ಲು ಕ್ಲೀನ್ ಮಾಡಿಬಿಟ್ಟೆ ಮಾಡೋದು ಯಾವಾಗಲೂ. ಎದ್ದಾಗ ಈ ಥರ ಇರುತ್ತೆ ಮನೆ, ಬಟ್ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ನೀವು ನೋಡಿದ್ದೀರಾ, ಆಲ್ಮೋಸ್ಟು ಎಲ್ಲ ಕ್ಲೀನ್ ಮಾಡಿನೇ ನಾನು ಪೂಜೆ ಮಾಡೋದು. ಇಷ್ಟು ದಿವಸ ಒಂದು ವರ್ಷದಿಂದ ನನಗೆ ನೋಡ್ತಾ ಇದ್ದೀರಾ ಅಂದರೆ ಅರ್ಥ ಆಗಿರುತ್ತೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಪೂಜೆ ಮಾಡೋದು. ಆಮೇಲೆ ಅಡುಗೆನೂ ನಾನು ಈ ಥರ ಎಲ್ಲ ಸ್ನಾನ ಮಾಡದೆ ಮಾಡಿರೋದೆಲ್ಲ ದೇವರಿಗೆ ಕೊಡಲ್ಲ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಮತ್ತೆ ಫ್ರೆಶ್ ಅಪ್ ಆದಮೇಲೆ ಸಪ್ರೇಟಾಗಿ ದೇವರಿಗೆ ಮಾಡಿ ಗ್ಯಾಸೆಲ್ಲ ಒರೆಸಿ ತೊಳೆದು ಮಾಡಿ ಮಾಡ್ತೀನಿ. ಅಂದರೆ ಜಾಸ್ತಿ ಮಾಡದೇ ಇದ್ರೂ ಒಂದು ಸ್ವಲ್ಪ ಆದರೂ ನಾನು ಫಾಲೋ ಮಾಡ್ತೀನಿ. ಮನ್ಸಿಗೆ ಶಾಂತಿ ಆಗುವಷ್ಟಾದರೂ ಫಾಲೋ ಮಾಡ್ತೀನಿ. ಅಷ್ಟೊಂದೇನು ನನ್ನ ಕೈಯಿಂದ ಆಗಲ್ಲ ಅಂತನಿಲ್ಲ, ನನ್ನ ಕೈಲಿ ಆಗದಷ್ಟು ನಾನು ಮಾಡ್ತೀನಿ. ಕೈಗೆ ಆಗದಷ್ಟು, ಕೈಗೆ ಆಗದಷ್ಟು ಕೈಯಿಂದ ಆದಷ್ಟು, ಓಕೆನಾ? ಇವಾಗ ನೋಡಿ ಸ್ವಲ್ಪನೇ ಹಿಟ್ಟು ನೋಡಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು 5 ಚಪಾತಿ ಆಯಿತು. ಅದರಲ್ಲಿ ಒಂದು 5-6 ಚಪಾತಿ ಅಷ್ಟೇ ಆಯಿತು. ನಮ್ಮ ತಂದೆಗೆ ಅಷ್ಟೇ, ಬೆಳಗ್ಗೆ 3 ಸಂಜೆ 3 ಅಂದ್ಕೊಂಡು ನಾನು ಮಾಡಿದ್ದೆ. ಬಟ್ ಲೇಟಾಗಿ ಹೋಗಿರೋದ್ರಿಂದ ಸ್ವಲ್ಪ ಲೈಟಾಗಿ ನಮ್ಮ ತಂದೆ ತಿಂಡಿ ಮಾಡಿಕೊಂಡು ಹೋದರು. ಸೊ ಹಾಗಾಗಿ ಅಲ್ಲಿಗಲ್ಲಿಗೆ ಕ್ಲಿಯರ್ ಆಯಿತು. ಸಂಜೆ ಏನಂದರು ನಮ್ಮ ಅತ್ತಿಗೆ, ಸಂಜೆ ನಾನು ಕೊಡ್ತೀನಿ ಬಿಡಿ, ನೀವು ಟೆನ್ಷನ್ ತಗೋಬೇಡಿ ಅಂದರು. ಸರಿ ಓಕೆ ಅಂದೆ ನಾನು. ಇಲ್ಲಿ ಹೊರಗಡೆ ಸಾಂಗು ಓ ವೀರಿ, ಇಲ್ಲಿ ಹೊರಗಡೆ ಸಾಂಗ್ ಬರ್ತಾ ಇದೆ, ಯಾಕಂದರೆ ಇವತ್ತು ಕರ್ಗ ಇದೆ, ಅಲ್ಲಿ ಸೂಪರಾಗಿರುತ್ತೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಅಂಗಾಳ ಪರಮೇಶ್ವರಿ ದೇವಸ್ಥಾನದ್ದು ಕರ್ಗ ಬರುತ್ತೆ, ಏನು ಸಖತ್ತಾಗಿರುತ್ತೆ ಗೊತ್ತಾ, ಮೈ ಜುಮ್ ಅನ್ನುತ್ತೆ, ಅಷ್ಟೊಂದು ಸಖತ್ತಾಗಿ ಬರುತ್ತೆ. ನಿಜ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದು ನಿಮಗೆ ನನ್ನ ವ್ಲಾಗಲ್ಲಿ ಹಾಕ್ತೀನಿ. ಖಂಡಿತ ಖಂಡಿತ ಏನು ನೋಡದೇ ಇದ್ದರೂ ಆ ವಿಡಿಯೋ ಮಾತ್ರ ನೋಡಿ, ಓಕೆನಾ? ಆಮೇಲೆ ಇದು ಕೆಳಗಡೆ ನಾನು ಹಿಟ್ಟು ಕಲಸೋದನ್ನು ನೋಡಿ, ಅನ್ಹೈಜೀನ್ ಆ ಥರ ಈ ಥರ ಅಂತ ಹೇಳಬೇಡಿ. ನಾವು ನಮ್ಮೂರ ಕಡೆ ಈ ಥರನೇ ಮಾಡೋದು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿನೇ ಮಾಡೋದು. ಸೊ ಹಾಗಾಗಿ ನಮಗೆ ಕೆಳಗಡೆನೇ ರೂಢಿಯಾಗಿದೆ. ಇವಾಗ ನಾವು ಜೋಳದ ರೊಟ್ಟಿನೂ ಕೆಳಗಡೆನೇ ಮಾಡ್ತೀವಲ್ಲ, ಸೊ ಹಾಗಾಗಿ ನಮಗೆ ರೂಢಿ ಆಗಿಬಿಟ್ಟಿದೆ ಇವಾಗ. ಇವತ್ತು ನಾವು ಬೇರೆ ಶುಕ್ರವಾರ ಉಪವಾಸ ಇರ್ತೀವಿ. ಸೊ ಹಾಗಾಗಿ ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಸ್ವಲ್ಪ ಅವ್ರಿಗೆ ಎಷ್ಟಾಗುತ್ತೆ, ನಮ್ಮ ತಂದೆಗೆ ಎಷ್ಟಾಗುತ್ತೋ ಅಷ್ಟೇ. ಚಿನ್ನಿಗಂತೂ ಹುಷಾರಿರಲಿಲ್ಲ ಅವಳಿಗೆ, ಅವಳಿಗಂತೂ ಲೆಕ್ಕಕ್ಕೆ ಇಲ್ಲ. ಅವಳು ಇದ್ರೂ ಊಟ ಮಾಡಿದ್ರೂ ಅಷ್ಟೇ, ಏನೂ ತಿನ್ನೋದೇ ಇಲ್ಲ ಅದು. ಸೊ ಹಾಗಾಗಿ ಅವಳೇನು ಲೆಕ್ಕಕ್ಕಿಲ್ಲ ನಮಗೆ.
ನನಗೆ ಒಂದೊಂದು ಸಾರಿ ಚಪಾತಿ ಪಲ್ಯನೇ ಈಸಿ ಅನಿಸುತ್ತೆ. ಯಾಕಂದರೆ ಬರೀ ಎಲ್ಲರೂ ಅಂತಾರೆ ಅನ್ನಕ್ಕಿಟ್ಟರೆ ಈಸಿ ಇರುತ್ತೆ ಅಂತ. ನನ್ನ ಚಪಾತಿ ಪಲ್ಯ ಎಲ್ಲ ಮುಗ್ದೋಗಿರುತ್ತೆ, ಬಟ್ ನಾನು ರೈಸೇ ಆಗಿರಲ್ಲ. ನನಗೆ ಯಾವಾಗಲೂ ನನಗೆ ಎಷ್ಟೊಂದು ಸಾರಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ನಾನು. ಚಪಾತಿ ಪಲ್ಯ ಎಲ್ಲ ಮುಗ್ದೋಗಿರುತ್ತೆ, ಬಟ್ ರೈಸ್ ಆಗ್ತಾ ಇರಲ್ಲ. ಇನ್ನು ಅಡುಗೆನೇ ಮುಗ್ದೋಗಿರುತ್ತೆ, ಬಟ್ ರೈಸ್ ಆಗಲ್ಲ. ಯಾಕಂದರೆ ನಾನು ಸ್ಟೀಮ್ ರೈಸ್ ತರೋದ್ರಿಂದ ಸ್ವಲ್ಪ ಸ್ಟೀಮ್ಗೆ ಇಡ್ತೀನಿ ಸ್ವಲ್ಪ ಭಾಳ ತುಂಬ ಹೊತ್ತು. ನನಗೆ ಉದುರು ಉದುರು ಅನ್ನ ಇಷ್ಟ, ಈ ಥರ ಮುದ್ದೆ ಥರ ಅನ್ನ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಸ್ಟೀಮ್ ರೈಸ್ ತರ್ತೀನಿ, ಚೆನ್ನಾಗಿ ಉದುರುದುರು ಆಗುತ್ತೆ ಅಂತ. ಆಮೇಲೆ ರೈಸಲ್ಲೂ ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಸ್ಪೂನ್ನ ಆಡಿಸ್ತಾರೆ, ಅಂದರೆ ರೈಸ್ಗೆ. ಆ ಥರ ಖಂಡಿತ ಆ ಥರ ಮಾಡಿದರೆ ರೈಸ್ ಚೆನ್ನಾಗಾಗಲ್ಲ. ಹೆಂಗೆ ನೀವು ಅಂದಾಜಂತೂ ಇದ್ದೇ ಇರುತ್ತೆ ರೈಸ್ಗೆ. ನೀವು ಈ ಥರ ಮಾಡಿ ನೋಡಿ, ನಿಜ ಸಖತ್. ಕೈ ಆಡಿಸ್ಬೇಡಿ, ಅಂದಾಜಿಗೆ ನೀರು ಹಾಕ್ಬಿಟ್ಟು ಹಾಗೆ ಇಡಿ, ಸೂಪರಾಗಾಗುತ್ತೆ ರೈಸು. ಹಂಗೂ ಇವತ್ತು ಬಟ್ಟೆ ವಾಶ್ ಮಾಡಲ್ಲ ನಾನು. ಎವ್ರಿ ಫ್ರೈಡೇ ಬಟ್ಟೆ ವಾಶ್ ಮಾಡಲ್ಲ, ಯಾಕಂದರೆ ಎಕ್ಸ್ಟ್ರಾ ಕೆಲಸ ಇರುತ್ತಲ್ವ ಅದಕ್ಕೆ. ನೋಡಿ, ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಮತ್ತೆ ಡೈರೆಕ್ಟ್ ಇವಾಗ ಈವ್ನಿಂಗ್ ಸಿಗ್ತೀನಿ ನಿಮಗೆ. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ನಾನು ಇವಾಗ ಮನೆಗೆ ಬಂದಿದ್ದೀನಿ. ಇರಿ, ಎಲ್ಲ ತೆಗೆದಿಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಚಿನ್ನಿಗೆ ಹುಷಾರಿರಲಿಲ್ಲ ಅಲ್ವಾ, ಅವಳು ಲೇಟಾಗಿ ಮಲಗಿದ್ಲು, ಎಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದೀನಿ ನಾನು. ಇಲ್ಲಿ ನೋಡಿ ಎಲ್ಲ ಹೆಂಗಾಗಿದೆ ಅಂತ. ಆಮೇಲೆ ಇಲ್ಲಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದೀನಿ. ಬೆಳಗ್ಗೆ ಪೂಜೆ ಮಾಡಿದ್ದೀನಿ, ದೀಪ ಹಚ್ಬಿಟ್ಟು ಲೇಟ್ ಆಗಿತ್ತಲ್ವ, ಸೊ ಹಾಗಾಗಿ ಹಂಗಂಗೆ ಹಂಗಂಗೆ ಹೋಗಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡ್ತೀನಿ. ಆಮೇಲೆ ಬೆಳಗ್ಗೆ ನಾನು ಎಷ್ಟು ನೀಟಾಗಿ ವೀಡಿಯೋ ಮಾಡಬೇಕು, ನಾನಿವತ್ತು ಶಿವರಾತ್ರಿದೆಲ್ಲ ನಿಮಗೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅದು ಯಾವುದೂ ಆಗಲೇ ಇಲ್ಲ. ಅದಕ್ಕೆ ಹೇಳ್ತಾರೆ ಫಸ್ಟು ಪ್ರೀ ಪ್ಲ್ಯಾನ್ ಇರಬಾರ್ದು ಯಾವಾಗಲೂ, ಯಾವಾಗ ಯಾವಾಗ ಏನೇನು ಆಗಬೇಕು ಅದು ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡಬೇಕು ಈ ಥರ ಮಾಡಬೇಕು ನಾಳೆ ಅಂತ ಪ್ರೀ ಪ್ಲ್ಯಾನ್ ಇರಬಾರ್ದು ಅಂತ. ನಾನು ಯಾವಾಗಲೂ ಪ್ರೀ ಪ್ಲ್ಯಾನ್ ಮಾಡಲ್ಲ ಫಸ್ಟ್ ಆಫ್ ಆಲು. ಬಟ್ ನನಗೇನಿತ್ತು ಗೊತ್ತಾ, ನಾನು ಹೇಗೆ ಮಾಡ್ತೀನಿ ಶಿವರಾತ್ರಿ ಸಿಂಪಲಾಗಿ ಅದನ್ನೆಲ್ಲ ನಿಮಗೆ ಶೇರ್ ಮಾಡಬೇಕು ಅಂತ ಇತ್ತು ಮನಸ್ಸಲ್ಲಿ, ಬಟ್ ಅದು ಆಗಿಲ್ಲ. ಇವಾಗ ನೀಟಾಗಿ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ, ಬಟ್ ಒಳಗಡೆದೆಲ್ಲ ಸ್ವಲ್ಪ ನೀಟಾಗಿ ಇದು ಮಾಡಿ ದೇವರಿಗೆ ದೀಪ ಹಚ್ಚಿ ಎಲ್ಲ ಮಾಡಿದರೆ ಮನಸ್ಸಿಗೂ ಶಾಂತಿ ಇರುತ್ತೆ ಅಲ್ವಾ. ಸೊ ಬನ್ನಿ, ಇವಾಗ ನಾನು ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ. ಡ್ರೆಸ್ ಎಲ್ಲ ಇದು ಒಂಥರ ಮಿಂಚು ಮುಸ್ಲಿಮ್ಸ್ ಅವ್ರ ಥರ ಕಾಣಿಸ್ತಾ ಇದೆ ನನಗೇನೆ ಇವತ್ತು. ಓಕೆನಾ, ನಾನು ಚೇಂಜ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನೀವು ಈ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ. ಇವತ್ತೇ ಅಪ್ಲೋಡ್ ಆಗುತ್ತೆ ಇದು, ಇವತ್ತೇ ಅಪ್ಲೋಡ್ ಮಾಡ್ತೀನಿ ನಾನು. ನಿನ್ನೆಯಿಂದ ಏನೂ ಮಾಡಿಲ್ಲ, ಸೋಂಬೇರಿ ಆಗಿಬಿಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ಮಾಡ್ತೀನಿ. ಎನಿ ಕಂಡೀಷನ್ ನಾನು 9:30ಗೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಬೇಕು. ನಮ್ಮನೆ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಗೊತ್ತಾ, ಇವತ್ತು ಕರಗ ಬರುತ್ತೆ ಅಂಗಾಳ ಪರಮೇಶ್ವರಿದು, ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಎರಡು ಕಣ್ಣು ಸಾಕಾಗಲ್ಲ ನೋಡೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಅದು ವೀಡಿಯೋ ಮಾಡ್ತೀನಿ, ಬಟ್ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ಇದು ಇವಾಗ ಸದ್ಯಕ್ಕೆ ಇವತ್ತು ನಮ್ಮ ಮನೆ ಶಿವರಾತ್ರಿ ಹಬ್ಬದ ಮಾತ್ರ. ಓಕೆನಾ, ಬಾಯ್. ಇಲ್ಲಿ ನೋಡಿ, ಫ್ರೆಶ್ ಅಪ್ ಎಲ್ಲ ಆಗಿ ನಾನಿಲ್ಲಿ ದೇವರಿಗೆ ದೀಪ ಹಚ್ತಾ ಇದ್ದೀನಿ. ನಮ್ಮನೆ ಉದ್ದಕ್ಕೆ ಟ್ರೈನ್ ಥರ ಇದೆ ನೋಡಿ, <laughs> ಹೆಂಗಿದೆ ನೋಡಿ ನಮ್ಮನೆ ಉದ್ದಕ್ಕೆ ಟ್ರೈನ್ ಥರ ಫುಲ್ಲು. ನೋಡಿ, ವಿಭೂತಿ ಯಾವಾಗಲೂ ಕನ್ನಡಿಯಲ್ಲಿ ನೋಡಿ ಹಚ್ಕೋಬಾರ್ದಂತೆ. ಸೊ ಹಾಗಾಗಿ ನಾನು ಯಾವತ್ತೂ ಕನ್ನಡಿಯಲ್ಲಿ ನೋಡಿ ಹಚ್ಕೊಳ್ಳಲ್ಲ ವಿಭೂತಿ, ಹಂಗಂಗೆ ಹಚ್ಕೊತೀನಿ. ಕುಂಕುಮ ಮಾತ್ರ ನೋಡಿ ಫೋನಲ್ಲಿ ನೋಡಿ ಹಚ್ಕೊತಾ ಇದ್ದೀನಿ. <laughs> ನೋಡಿ, ಇಲ್ಲಿ ದೀಪ ಹಚ್ಬಿಟ್ಟು ಇಟ್ಟಿದ್ದೆ ಅದನ್ನು. ಫ್ರೂಟ್ಸ್ ಎಲ್ಲ ನಾನು ಹೊರಗಡೆ ಫ್ರಿಜ್ ಮೇಲೆ ಇಡ್ತೀನಿ, ಯಾಕಂದರೆ ಒಳಗಡೆ ಇದ್ದರೆ ಒಂಥರ ಸಣ್ಣ ಸಣ್ಣ ಸೊಳ್ಳೆ ಇರುತ್ತೆ ನೋಡಿ, ಆ ಥರ ಆಗುತ್ತೆ. ಅದು ತಿನ್ನೋಕ್ಕೆ ಇಷ್ಟ ಆಗಲ್ಲ ನನಗೆ. ಆಮೇಲೆ ತೊಳೆದ್ರೂ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಫ್ರಿಜ್ಜಲ್ಲಿ ಏನೂ ಬರಲ್ಲ, ಅಲ್ಲಿ ಏನು ಸೊಳ್ಳೆನೂ ಆಗಲ್ಲ, ಏನೂ ಇಲ್ಲ. ಅದಕ್ಕೆ ಅಲ್ಲಿಡ್ತೀನಿ ನಾನು ಯಾವಾಗಲೂ ಫ್ರೂಟ್ಸ್ ಆಗಲಿ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದು ನನಗೆ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಯಾವಾಗಲೂ ಫ್ರೂಟ್ಸ್ ಎಲ್ಲ ಸ್ವಲ್ಪ ಹೊರಗಡೆನೇ ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದು ತಿನ್ನಬಾರ್ದು, ಆಲ್ಮೋಸ್ಟ್ ಆಲ್ ಅವಾಯ್ಡೇ ಮಾಡಬೇಕು, ಯಾಕಂದರೆ ಜಾಸ್ತಿ ತಿನ್ನಬಾರ್ದು. ತರಕಾರಿ ಅಂದರೆ ಬೇರೆ ಆಪ್ಷನ್ಸ್ ಇರಲ್ಲ ನಮ್ಮ ಹತ್ರ. ಸೊ ಅದಕ್ಕೆ ನಾನು ಅಡುಗೆನೂ ಆಗಲಿ, ಆಮೇಲೆ ಹಿಟ್ಟಾಗಲಿ ಯಾವುದು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ. ಫ್ರಿಜ್ ಏನಕ್ಕೆ ಯೂಸ್ ಮಾಡ್ತೀನಿ ಪ್ರಾಪರ್ ಅಂದರೆ, ನಾನು ಹಾಲು ಇಡ್ತೀನಿ, ಆಮೇಲೆ ಏನು ಇಡ್ತೀನಿ ಅಂತಂದರೆ ಕಾಳುಗಳು ಇಡ್ತೀನಿ, ಕಡಲೆಕಾಳಾಗಲಿ, ಹೆಸ್ರು ಕಾಳಾಗಲಿ, ಯಾವುದೇ ಕಡಲೆ ಹಿಟ್ಟಾಗಲಿ ಆ ಥರ ಇಡ್ತೀನಿ. ಸೊ ಅದನ್ನು ಬಿಟ್ಟು ನಾನು ರಾತ್ರಿ ಉಳ್ದಿದ್ದ ಸಾರು ಫ್ರಿಜ್ಜಲ್ಲಿಟ್ಟು ಇಡ್ತೀನಿ. ಅಂದರೆ ರೇರು, ಜಾಸ್ತಿ ತುಂಬ ಜಾಸ್ತಿ ಇತ್ತು ಅಂದರೆ ಮಾತ್ರ. ಆಲ್ಮೋಸ್ಟ್ ಆಲು ನಾನೇನು ಮಾಡ್ತೀನಿ, ಬಿಸಿ ಮಾಡಿ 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 ಹೊರಗಡೆನೇ ಇಡ್ತೀನಿ. ಬಿಸಿ ಮಾಡಿದರೆ ಹಾಳಾಗಲ್ಲ ಅದು. ಏನಂದರೆ ನಮ್ಮದು ಸ್ವಲ್ಪ ಟೈಮು ನಮ್ಮದು ಇದು ಹೋಗುತ್ತೆ, ನಮ್ಮದು ಟೈಮ್ ಹೋಗುತ್ತೆ ವಿನಃ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತೆ ಬಿಸಿ ಮಾಡಿ ತಿನ್ನಲೇಬೇಕಾ ನಾವು? ಸೊ ಹಾಗಾಗಿ ಸ್ವಲ್ಪ ಫ್ರಿಜ್ಜಲ್ಲಿರೋ ಊಟನ ತಿನ್ನೋದು ಅವಾಯ್ಡ್ ಮಾಡ್ತೀನಿ ನಾನು. ಇಲ್ಲಿ ನೋಡಿ, ನಾನು ದೀಪ ಎಲ್ಲ ಹಚ್ಬಿಟ್ಟೆ. ಒಂಥರ ಮನ್ಸಿಗೆ ಶಾಂತಿ ಇರುತ್ತೆ ದೀಪ ಹಚ್ಬಿಟ್ಟು ಸಂಜೆ ಕುತ್ಕೊಂಡ್ರೆ. ಸಂಜೆ ಆಗಲಿ ಬೆಳಗ್ಗೆ ಆಗಲಿ ಮನೆಯಲ್ಲಿ ಒಂಥರ ಶಾಂತವಾದ ವಾತಾವರಣ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನನಗೆ ಬೆಳಗ್ಗೆಯಿಂದ ಉಪವಾಸ ಇರೋ ಕಾರಣ ನನಗೆ ಹಸಿವೆ ಆಗ್ತಾಯಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಅಲ್ಲಿ ಸ್ವಲ್ಪ ಗ್ರೇಪ್ಸ್ ಇತ್ತು, ಗ್ರೇಪ್ಸ್ನ ತೊಳ್ಕೊಂಡು ತಿನ್ನೋಣ ಅಂತ ಅಲ್ಲಿ ಬಿಡಿಸ್ತಾ ಇದ್ದೆ ಎಲ್ಲನೂ ಸೈಡಲ್ಲಿ ನಿಂತ್ಕೊಂಡು.
ನೋಡಿ, ನಮ್ಮ ಮನೆ ಬಸ್ ಥರ ಇದೆ, ಟ್ರೈನ್ ಥರನೇ ಅನ್ಬೋದು. ಹಿಂಗೆ ಹೋದರೆ ಹಿಂಗೆ ಒಳಗಡೆ ಒಂದು ಬೋಗಿ, ಹಿಂಗೆ ಒಂದು ಬೋಗಿ, ಹಿಂಗೆ ಒಂದು ಬೋಗಿ, ಈ ಕಡೆ ಒಂದು ಬೋಗಿ ಇರುತ್ತಲ್ಲ, ಆ ಥರ ಬೋಗಿಗಳ ಥರ ಇದೆ. ಬಸ್ ಅಲ್ಲ, ಟ್ರೈನ್ ಥರ ಇದೆ ನಮ್ಮ ಮನೆ. ನೋಡಿ, ಆಮೇಲೆ ಇಲ್ಲಿ ನಮ್ಮ ಅತ್ತಿಗೆ ನಂದು 3K subscribers ಆಗಿದ್ರಲ್ವ, ಸೊ ಹಾಗಾಗಿ ಅವರೂ ಹಾಯ್. ನೋಡಿ, ಬೆಡ್ಡೆಲ್ಲ ನೀಟಾಗಿ ಮಾಡಿಬಿಟ್ಟು ಆಮೇಲೆ ಚಿನ್ನಿ ಬಂತು, ಪಾತ್ರೆ ಎಲ್ಲ ತೊಳೆದೆ, ಚಿನ್ನಿ ಬಂತು, ಕಸ ಗುಡಿಸ್ಬಿಟ್ಲು. ನಾನು ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಬಿಟ್ಟು ಗ್ರೇಪ್ಸ್ ತಿಂತಾಯಿದ್ದೀನಿ. ಹಸಿವೆ ಆಗ್ತಾಯಿದೆ, ಉಪವಾಸ ಅಲ್ವಾ ಇವತ್ತು, ಸೊ ಹಾಗಾಗಿ ಇವಾಗ ಗ್ರೇಪ್ಸ್ ತಿಂತಾಯಿದ್ದೀನಿ ನಾನು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಚಿಕ್ಕದೇ ಆಗಿರುತ್ತೆ ಇವತ್ತು, ಯಾಕಂದರೆ ಬೆಳಗ್ಗೆ ಏನೇನೋ ಮಾಡಬೇಕು ಅಂದ್ಕೊಂಡೆ, ಬಟ್ ಏನೂ ಆಗಲಿಲ್ಲ. ಸಮಯದ ಒತ್ತಡದ ಕಾರಣ ಏನೂ ಆಗಿಲ್ಲ, ಸಾರಿ. ನೆಕ್ಸ್ಟಿಂದ ಬೆಸ್ಟೆಸ್ಟ್ ಬೆಸ್ಟೆಸ್ಟ್ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನನಗೆ ಒಂಥರ ಆಗ್ತಾಯಿದೆ, ಪಾಪ ನಿಮಗೂ ಬೇಜಾರಾಗುತ್ತೆ. ಬಾಯ್ ಎಲ್ರಿಗೂ, ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ಬಾಯ್.
Happy 3K subscribers. ಯಾರ್ದು ಬೇಡ?
ಅಕ್ಕ ಮನೆಗೆ ಬಂದಿದ್ಲು. ನಾನು ಐಸ್ ಕ್ರೀಮ್ ತಿಂದ ಸ್ಮೆಲ್ ಅದು ಹೇಗೆ ಅವಳಿಗೆ ಬಂತು ನನಗಂತೂ ಗೊತ್ತಿಲ್ಲ.
ಅಕ್ಕದ ಯಾವ ಕೇಕ್ ಅದ ಕುನೆ ಇಟ್ರಿ.
ನಾವಿನ್ಮೇಲೆ ಹುಷಾರಾಗಿರ್ಬೇಕು.
ಹಾಂ ರೀ, ಅದೇ ಯಾವ ಬಿಸ್ಕೆಟ್ ರೀ?
ಹಾಯ್
ಇಲ್ಲ ರೀ.
ಅಯ್ಯೋ, ಅಕ್ಕ ಇವಾಗ್ಲೇ ಬರ್ಬೇಕಾಗಿತ್ತ?
ಚಂದಾಗ್ಯದ್ರಿ.
ಸಾರಿ, ನಾನು ಡಿಸ್ಟರ್ಬ್.
ನೀವು ತಿಂದು ಹೇಳ್ರಿ, ನೀವು ತಿಂದು ಹೇಳ್ರಿ ಯಾವ ಕೇಕ್ ಅದ ಅದು ಅಂತ.
ಸಿಕ್ಕಾಕೊಂಡ್ಬಿಟ್ರೆ ಕಷ್ಟ. ಫೋನ್ ಕಟ್ ಆಗೋಯ್ತು.
ಇಲ್ಲ ರೀ ಅಕ್ಕ, ಹಾಗೆ ಕರೆಕ್ಟ್ ತೋಡೇನೆ.
ನಿಮ್ ಫ್ರೆಂಡನ್ನ ಒಂದ್ಸಲ ಮನೆಗೆ ಕರ್ಕೊಂಡ್ ಬನ್ನಿ, ನಮ್ಮನ್ನೆಲ್ಲ ಭೇಟಿ ಮಾಡಿಸಿ, ಚೆನ್ನಾಗಿರುತ್ತೆ.
ಇಲ್ಲ ರೀ. ಇಲ್ಲ.
ಲೈಫ್ ಎಷ್ಟು ಅನ್ಪ್ರೆಡಿಕ್ಟಬಲ್ ಅಲ್ವಾ ಪಾರ್ಥ ಅವರೇ?
ಯಾಕೆ ಇವತ್ತು ಈ ತರ ಮಾತಾಡ್ತಾ ಇದ್ದೀರಾ?
ಅಲ್ಲ, ಅಪ್ಪಿ ಮತ್ತೆ ಜಯದೇವ್ ಅವ್ರ ಮದ್ವೆ ಮುಗಿದಿತ್ತಲ್ಲ.
ಅಕ್ಕ.
ನನ್ನ ಫ್ರೆಂಡ್ ಸರ್ಕಲ್ ಅಲ್ಲೂ ಒಬ್ಬರಾಗಿರೋದು. ನನ್ನ ತಂಗಿಗೆ ಯಾರ ಜೊತೆ ಅವ್ರು ನೋಡಿದ್ರೆ ಮದ್ವೆ ಆಗ್ಬೇಕು
ಹ್ಯಾಪಿ ಹ್ಯಾಪಿ ರೀ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್.
ಅಲ್ಲೂ ಹೀಗೇನೆ, ಇನ್ನೇನ್ ತಾಳಿ
ಚಂದದ ಮಮ್ಮ. ಹ್ಞೂ.
ಇನ್ನೊಬ್ರು ಗರ್ಲ್ ಫ್ರೆಂಡ್ ಇದ್ದಾಳ ಅಂತ ಗೊತ್ತಾಯ್ತು. ಪಾಪ.